KRS ಅಚ್ಚುಕಟ್ಟು ಪ್ರದೇಶ ವ್ಯಾಪ್ತಿಯ ಎಲ್ಲ ನಾಲೆಗಳಿಗೂ ತಕ್ಷಣವೇ ನೀರು ಹರಿಸುವಂತೆ ಒತ್ತಾಯಿಸಿ ಶ್ರೀರಂಗಪಟ್ಟಣದಲ್ಲಿ ನಿನ್ನೆ ರೈತರು ತಾಲೂಕು ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ದೂರದರ್ಶನದೊಂದಿಗೆ ರೈತ ಮುಖಂಡ ಕೆಎಸ್ ನಂಜುಂಡೇಗೌಡ, ನಾಲೆಗಳಿಗೆ ಕೂಡಲೇ ನೀರು ಹರಿಸಬೇಕು, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಹೋರಾಟವನ್ನು ಮತ್ತಷ್ಟು ತೀವ್ರಗೊಳಿಸಲಾಗುವುದು ಎಂದು ಹೇಳಿದರು.
ಕೊನೆಯ ಭಾಗಕ್ಕೆ ನೀರು ತಲುಪ್ತಾ ಇತ್ತು. ಆಧುನೀಕರಣದ ನೆಪದಲ್ಲಿ, ಅಭಿವೃದ್ಧಿ ನೆಪದಲ್ಲಿ ನಮಗೆ ಬಹಳ ನಮ್ಮ ಬದುಕಿನ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ. ಚೆಲ್ಲಾಟ ಆಡೋದು ನಿಲ್ಲಿಸಿ, ಕಾಮಗಾರಿಗಿಂತ ಮುಖ್ಯವಾಗಿ ಸಕಾಲದಲ್ಲಿ ರೈತರಿಗೆ ನೀರು ಬಿಡುವಂಥ ಆಲೋಚನೆ ಮಾಡಿ, ನೀರು ಬಿಡಲಿಲ್ಲ ಅಂದರೆ ಚಳುವಳಿಯನ್ನು ತೀವ್ರ ಮಾಡಿ.
ಭೂಮಿತಾಯಿ ಹೋರಾಟ ಸಮಿತಿ ಅಧ್ಯಕ್ಷ ಕೃಷ್ಣೇಗೌಡ, ಮುಂಗಾರು ಹಂಗಾಮಿನ ಬೆಳೆಗೆ ಅನುಕೂಲವಾಗುವಂತೆ ನಾಲೆಗಳಿಗೆ ಕೂಡಲೇ ನೀರು ಹರಿಸಬೇಕು ಎಂದು ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿದರು.
ನಮ್ಮ ಇವತ್ತು ದಿನದ ಪ್ರತಿಭಟನೆ ಒತ್ತಾಯ KRS ಅಚ್ಚುಕಟ್ಟು ಪ್ರದೇಶದ ಎಲ್ಲ ನಾಲೆಗಳಿಗೂ ತತ್ಕ್ಷಣ ನೀರು ಬಿಡಬೇಕು ಅಂತ. ಈಗಾಗಲೇ ಬೆಳೆಗಳು ಒಣಗ್ತಾ ಇದೆ, ಮಳೆ ನಿಂತಿದೆ, ನಮಗೆ ಬೆಳೆಗಳೆಲ್ಲ ಒಣಗ್ತಾ ಇದೆ. ಇರುವಂಥ ಬೆಳೆಗಳು ಉಳ್ಕೋಬೇಕು. ಮತ್ತು ಮುಂದೆ ಭತ್ತ ಚೆಲ್ಲೋದಕ್ಕೆ, ರಾಗಿ ಚೆಲ್ಲೋದಕ್ಕೆ, ಕಬ್ಬು ನಾಟಿ ಮಾಡೋಕ್ಕೆ ತತ್ಕ್ಷಣ ನೀರು ಬಿಡಬೇಕು.